ಸ್ವತಂತ್ರದ ನಂತರ ದಿನಗಳಲ್ಲಿ ನಾವು Karnataka ರಾಜ್ಯವನ್ನು ಉದಾಹರಣೆಗೆ ತಗೊಂಡಾಗ, ಬಹುಶಃ Karnataka ರಾಜ್ಯದಲ್ಲಿ ನೀವು ದಕ್ಷಿಣ ಭಾಗಕ್ಕೆ ತಗೊಂಡಾಗ ಇಲ್ಲಿರುವ ಒಕ್ಕಲಿಗರು, ಉತ್ತರ Karnataka ಕ್ಕೆ ತಗೊಂಡಾಗ ಅಲ್ಲಿರ್ತಕ್ಕಂಥ ಲಿಂಗಾಯತ, ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳಿಗೆ ಕಾಂಗ್ರೆಸ್ ಪಕ್ಷ ಎಷ್ಟನ್ನ ಮಾಡಿದೆ, ಎಷ್ಟನ್ನ ಮಾಡಿಕೊಟ್ಟಿದೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಮುಖ್ಯಮಂತ್ರಿಗಳನ್ನ ಒಂದು ಒಕ್ಕಲಿಗರು, ಎರಡನೇದು ಲಿಂಗಾಯತರು ಈ ಸಮುದಾಯಗಳಿಗೆ ನೀಡಿದೆ. ಅದರ ಜೊತೆಗೆ ಅತಿ ಹೆಚ್ಚು ಪವರ್ಫುಲ್ ಇರ್ತಕ್ಕಂಥ, ಉಪಯುಕ್ತವಾಗಿರ್ತಕ್ಕಂಥ ಖಾತೆಗಳನ್ನ ಇದೇ ಸಮುದಾಯಗಳಿಗೆ ನೀಡಿದೆ. ಹಾಗೆಯೇ ಅತಿ ಹೆಚ್ಚು ಹಣವನ್ನು, ಅತಿ ಹೆಚ್ಚು ಭೂಮಿಯನ್ನು ಕೂಡ ಈ ಸಮುದಾಯಗಳಿಗೆ ಬೇರೆ ಬೇರೆ ಹೆಸರಿನಲ್ಲಿ, ಅದು ಶಿಕ್ಷಣ ಸಂಸ್ಥೆಗಳ ಹೆಸರಿನಲ್ಲಿ, ಮಠಗಳ ಹೆಸರಿನಲ್ಲಿ, ಇನ್ನೊಂದು ಇನ್ನೊಂದು ಹೆಸರಿನಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ಈ ಸಮುದಾಯಗಳಿಗೆ ಹೆಚ್ಚಾಗಿ ಕೊಟ್ಟಿದೆ. ನಮಸ್ಕಾರ, ಜೈ ಭೀಮ್ ಸ್ನೇಹಿತರೆ, ನಾನು ನಿಮ್ಮ ಹರಿರಾಮ್. ಇದೇ ತಿಂಗಳು ಅಂದ್ರೆ ಆಗಸ್ಟ್ 28ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ 11 ಗಂಟೆಗೆ Karnataka ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ, ಕಾಂಗ್ರೆಸ್ ಅನ್ನ ಅಳಿಸಿ ದಲಿತರನ್ನ ಉಳಿಸಿ ಅನ್ನುವಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಅನೇಕ ಸಂಘಟನೆಗಳು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತೀವಿ, ನೀವು ಮಾಡ್ತಾ ಇರತಕ್ಕಂಥ ಕಾರ್ಯಕ್ರಮ ಬಹಳ ಅವಶ್ಯಕತೆವಾಗಿ ಬೇಕಾಗಿದೆ, ಹಾಗಾಗಿ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಕೈ ಜೋಡಿಸಿ ಅಂತ ಕೇಳ್ಕೊತಾ ಸ್ನೇಹಿತರೆ, ಇವತ್ತು ನಾವು ಕಳೆದ ಬಾರಿ BJP ಮಾಡಿದಂಥ ಅನಾಹುತಗಳು, BJP ಮಾಡಿದಂಥ ದಲಿತ ವಿರೋಧಿ ಅಥವಾ ಮಾನವ ವಿರೋಧಿಯಾಗಿರ್ತಕ್ಕಂಥ ಧೋರಣೆಗಳನ್ನು ಖಂಡಿಸಿ, ಅದನ್ನು ನಾವು ರಾಜಕೀಯವಾಗೂ ಕೂಡ ಓಟಿನ ಮುಖಾಂತರವೂ ಕೂಡ ಅವ್ರನ್ನ ಧಿಕ್ಕರಿಸಿ ನಾವು ಅನೇಕ ಆಶಯಗಳನ್ನು ಹೊತ್ಕೊಂಡು, ಕನಸುಗಳನ್ನು ಹೊತ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದೀವಿ. ಆದರೆ ಇವತ್ತು ನಮ್ಮ ಓಟನ್ನು ಗಳಿಸ್ಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಮಾಡ್ತಾ ಇರೋರು ಏನು? ದಲಿತರ ಪರವಾಗಿರ್ತಕ್ಕಂಥ ನಿಲುವುಗಳನ್ನು, ಯೋಜನೆಗಳನ್ನು ಮಾಡುವ ಬದಲಾಗಿ ನಮ್ಮ ಕತ್ತು ಕುಯ್ಯುವಂಥ, ನಮ್ಮ ಜೋಬು ಕದಿಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟು ಬೇಸರ ಆಗ್ತದೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮೆಲ್ರಿಗೂ ಗೊತ್ತಿದೆ, ಬಹುಶಃ ಸ್ವತಂತ್ರದ ನಂತರ ದಿನಗಳಲ್ಲಿ ನಾವು Karnataka ರಾಜ್ಯವನ್ನು ಉದಾಹರಣೆಗೆ ತಗೊಂಡಾಗ, ಬಹುಶಃ Karnataka ರಾಜ್ಯದಲ್ಲಿ ನೀವು ದಕ್ಷಿಣ ಭಾಗಕ್ಕೆ ತಗೊಂಡಾಗ ಇಲ್ಲಿರುವ ಒಕ್ಕಲಿಗರು, ಉತ್ತರ Karnataka ಕ್ಕೆ ತಗೊಂಡಾಗ ಅಲ್ಲಿರ್ತಕ್ಕಂಥ ಲಿಂಗಾಯತರು, ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳಿಗೆ ಕಾಂಗ್ರೆಸ್ ಪಕ್ಷ ಎಷ್ಟನ್ನ ಮಾಡಿದೆ, ಎಷ್ಟನ್ನ ಮಾಡಿಕೊಟ್ಟಿದೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಮುಖ್ಯಮಂತ್ರಿಗಳನ್ನ ಒಂದು ಒಕ್ಕಲಿಗರು, ಎರಡನೇದು ಲಿಂಗಾಯತರು ಈ ಸಮುದಾಯಗಳಿಗೆ ನೀಡಿದೆ. ಅದರ ಜೊತೆಗೆ ಅತಿ ಹೆಚ್ಚು ಪವರ್ಫುಲ್ ಇರ್ತಕ್ಕಂಥ, ಉಪಯುಕ್ತವಾಗಿರ್ತಕ್ಕಂಥ ಖಾತೆಗಳನ್ನ ಇದೇ ಸಮುದಾಯಗಳಿಗೆ ನೀಡಿದೆ. ಹಾಗೆಯೇ ಅತಿ ಹೆಚ್ಚು ಹಣವನ್ನ, ಅತಿ ಹೆಚ್ಚು ಭೂಮಿಯನ್ನು ಕೂಡ ಈ ಸಮುದಾಯಗಳಿಗೆ ಬೇರೆ ಬೇರೆ ಹೆಸರಿನಲ್ಲಿ, ಅದು ಶಿಕ್ಷಣ ಸಂಸ್ಥೆಗಳ ಹೆಸರಿನಲ್ಲಿ, ಮಠಗಳ ಹೆಸರಿನಲ್ಲಿ, ಇನ್ನೊಂದು ಇನ್ನೊಂದು ಹೆಸರಿನಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ಈ ಸಮುದಾಯಗಳಿಗೆ ಹೆಚ್ಚಾಗಿ ಕೊಟ್ಟಿದೆ. ಮತ್ತು ಅಧಿಕಾರಶಾಹಿ ವ್ಯವಸ್ಥೆಯಲ್ಲೂ ಕೂಡ ಅಷ್ಟೇ ಅತಿ ಹೆಚ್ಚು ಅಧಿಕಾರ ಇರ್ತಕ್ಕಂಥ ಸ್ಥಾನಗಳನ್ನು, ಉದ್ಯೋಗಗಳನ್ನು ಇದೇ ಸಮುದಾಯಗಳಿಗೆ ಕೊಟ್ಟಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಅತಿ ಹೆಚ್ಚು ಲಾಭ ಪಡ್ಕೊಂಡಿರ್ತಕ್ಕಂಥದ್ದು ಈ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು. ಆದರೆ ದುರಂತ, ಇವತ್ತು ಇದೇ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ಯಾವ ಪಕ್ಷದ ಜೊತೆ ಇದ್ದಾರೆ ಯೋಚನೆ ಮಾಡಿ ಒಂದ್ಸಲಿ. ಅವ್ರು ಇವತ್ತು ಕಾಂಗ್ರೆಸ್ ಜೊತೆಗಿಲ್ಲ, ಕಾಂಗ್ರೆಸ್ ಜೊತೆಗಿಲ್ಲ. ನಾನು ಒಕ್ಕಲಿಗರನ್ನ ದೂಷಿಸ್ತಾ ಇಲ್ಲ, ಒಕ್ಕಲಿಗರನ್ನ ನಾನು ಟೀಕೆ ಮಾಡ್ತಾ ಇಲ್ಲ, ಅಥವಾ ಲಿಂಗಾಯತನ ದೂಷಿಸ್ತಾ ಇಲ್ಲ, ಟೀಕೆ ಮಾಡ್ತಾ ಇಲ್ಲ. ಅಂದ್ರೆ ನಾನು ಹೇಳ್ತಕ್ಕಂಥದ್ದು, ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದಲ್ಲಿರ್ತಕ್ಕಂಥ ನಾಯಕರುಗಳಿದಾರಲ್ಲ, ಅವ್ರು ಯಾವತ್ತೂ ಕೂಡ ಒಂದು ಪಕ್ಷದ ಗುಲಾಮರಾಗಿ, ಒಂದು ಪಕ್ಷದ ಸಾಕು ನಾಯಿಗಳಾಗಿ ಕೆಲಸ ಮಾಡಿಲ್ಲ ಯಾವತ್ತೂ ಕೂಡ. ಅವ್ರು ಯಾವತ್ತೂ ಕೂಡ ಸಮುದಾಯಗಳ ಪರ ನಿಂತಿದ್ದಾರೆ. ಯಾವ ಸಮುದಾಯ, ತಮ್ಮ ಸಮುದಾಯಕ್ಕೆ ಯಾವ ಪಕ್ಷ ಹೆಚ್ಚು ಸಹಾಯ ಮಾಡುತ್ತೆ ಅಥವಾ ಎಲ್ಲಿ ಹೋದ್ರೆ ಕೆಲಸಕ್ಕಾಗುತ್ತೋ ಅಲ್ಲಿ ಹೋಗಿ ಅವರು ಆ ಪಕ್ಷಗಳನ್ನ ಕಂಟ್ರೋಲ್ ತಗೊಂಡು ಕೆಲಸ ಮಾಡಿಸ್ತಾರೆ. ಇನ್ನೊಂದು ಕಡೆ ಸ್ವತಂತ್ರ ಪೂರ್ವದ ನಂತರದಲ್ಲಿ ಅಥವಾ ಸ್ವತಂತ್ರಕ್ಕೂ ಮೊದಲು ಕೂಡ ನೀವು ಯೋಚನೆ ಮಾಡಿ ನೋಡಿ, ಕಾಂಗ್ರೆಸ್ ದಲಿತರಿಗೆ ಮತ್ತು ಮುಸಲ್ಮಾನರಿಗೆ ಏನ್ ಕೊಟ್ಟಿದೆ ನೋಡಿ, ಏನ್ ಕೊಟ್ಟಿದೆ? ನಮ್ಮ ಮತಗಳನ್ನ ಪಡ್ಕೊಂಡು, ಅತಿ ಹೆಚ್ಚು ನಮ್ಮ ಮತಗಳನ್ನ ಅಂದ್ರೆ ದಲಿತರು ಮತ್ತು ಮುಸಲ್ಮಾನರ ಮತಗಳನ್ನ ಪಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಎಷ್ಟು ದಲಿತರನ್ನ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ದಾರೆ, ಎಷ್ಟು ಮುಸಲ್ಮಾನರನ್ನ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ದಾರೆ, ಎಷ್ಟು ದಲಿತ ಮತ್ತು ಮುಸ್ಲಿಂ ಪ್ರತಿನಿಧಿಗಳನ್ನ ಅಥವಾ MLAಗಳನ್ನ ಪ್ರಮುಖವಾಗಿರ್ತಕ್ಕಂಥ ಖಾತೆಗಳನ್ನ ಕೊಟ್ಟು ಅವರಿಗೆ ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಈ ದೇಶದ, ಈ ರಾಜ್ಯದ ಸಂಪತ್ತಿದೆಯಲ್ಲ, ಭೂಮಿ, ಹಣ ನಮ್ಮ ಬಳಕೆಗೆ ಎಷ್ಟು ಕೊಟ್ಟಿದ್ದಾರೆ, ದಲಿತರಿಗೆ ಶಿಕ್ಷಣದ ಸಂಸ್ಥೆಗಳ ಹೆಸರಿನಲ್ಲಿ ಎಷ್ಟು ಜಮೀನನ್ನು ಕೊಟ್ಟಿದ್ದೀರಿ, ದಲಿತರ ಮಠಗಳಿಗೆ ಎಷ್ಟು ನೂರು ಎಕರೆ ಜಮೀನುಗಳನ್ನ, ಎಷ್ಟು ಸಾವಿರ ಎಕರೆ ಜಮೀನುಗಳನ್ನ ಕೊಟ್ಟಿದ್ದೀರಿ ನೀವು. ಮತ್ತೆ ಇಡೀ Karnataka ರಾಜ್ಯದ ಆಡಳಿತ ವ್ಯವಸ್ಥೆಯೊಳಗೆ ದಲಿತರನ್ನ ಪ್ರಮುಖವಾಗಿರ್ತಕ್ಕಂಥ ಅಧಿಕಾರಯುತ ಸ್ಥಾನಗಳಲ್ಲಿ ಎಷ್ಟು ಜನರನ್ನ ಮಾಡಿದ್ದೀರಿ ನೀವು, ಮತ್ತು ಇವರ ಬದುಕು ಬದಲಾಯಿಸುವಂತ ಎಷ್ಟು ಕಾರ್ಯಕ್ರಮಗಳ ಯೋಜನೆಗಳನ್ನ ಮಾಡಿದಿರಿ. ಇದೆಲ್ಲವೂ ನೋಡಿದಾಗ ಶೂನ್ಯ, ಸೊನ್ನೆ.
ಎಲ್ಲವನ್ನು ಪಡ್ಕೊಂಡಿರ್ತಕ್ಕಂಥ ಒಕ್ಕಲಿಗರು ಮತ್ತು ಲಿಂಗಾಯತರು ನಮಗೆ ಕಾಂಗ್ರೆಸ್ ಬೇಡ ಅಂತ ಬಿಟ್ಟು ಬೇರೆ ಬೇರೆ ಕಾಲಘಟ್ಟಕ್ಕೆ ಬೇರೆ ಬೇರೆ ಪಕ್ಷಗಳ ಜೊತೆ ಹೋಗ್ತಾರೆ. ಆದರೆ ನಾವು ದಲಿತರು ಮತ್ತು ಮುಸಲ್ಮಾನರು ನಮ್ಗೆ ಏನೇ ಕೊಡದೇ ಇದ್ರು, ನಮ್ಗೇನೂ ಸಿಗದೆ ಇದ್ರು, ನಮ್ಗೇನೂ ಕೊಟ್ಟಿಲ್ಲ ಆದ್ರೂ ಕೂಡ ನಾವು ನಮ್ಮ ಕಾಂಗ್ರೆಸ್, ಹಮಾರ ಕಾಂಗ್ರೆಸ್ ಅಂತ ಹೇಳಿ ತಬ್ಕೋತಿದೀವಲ್ಲ, ನಮ್ಗೇನಾದ್ರೂ ಬುದ್ಧಿ ಇದೆಯಾ? ನಮಗೆ ಪ್ರಜ್ಞೆ ಇದೆಯಾ? ಯೋಚನೆ ಮಾಡಿ, ಸೀರಿಯಸ್ ಆಗಿ ಯೋಚನೆ ಮಾಡಿ. ಹಾಗಂತೇಳಿ ನಾವು ಕಾಂಗ್ರೆಸ್ ಅನ್ನ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗೋದಾ, ಬಿಜೆಪಿ ಸೇರೋದಾ, JDS ಸೇರೋದಾ? ನಾನು ಅದನ್ನು ಹೇಳ್ತಿಲ್ಲ. ನಾನು ಕೇಳ್ತಿರೋದು, ನೀವು ಯಾವಾಗ ಲಿಂಗಾಯತರು ಒಕ್ಕಲಿಗರಾಗ್ರಿ ಜಾಗೃತರಾಗ್ತೀರಿ? ನೀವು ಯಾವಾಗ ಅಂದ್ರೆ ದಲಿತರು ಮುಸಲ್ಮಾನರು ಒಕ್ಕಲಿಗರು ಲಿಂಗಾಯತರ ಹಾಗೆ ನಮಗಿದನ್ನ ಕೊಡಿ, ನಾವು ಕೊಟ್ಟಿಲ್ಲ ಅಂದ್ರೆ ನಿಮ್ ಜೊತೆಗಿಲ್ಲ ಅಂತ ಗಟ್ಟಿ ಧ್ವನಿಯಿಂದ ಮಾತಾಡ್ತೀರಿ. ಹೇಳ್ರಿ ನೋಡೋಣ. ಕಾಂತರಾಜ್ ಅರಸ್ ಅವರ ಏನು ಜಾತಿ ಜನಗಣತಿಯನ್ನ ಬಿಡುಗಡೆ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ DK Shivakumar ಎದೆ ತಟ್ಟಿ ನಿಂತ್ಕೋತಾರೆ, ನಾನು ಇದನ್ನ ಮಾಡಕ್ಕೆ ಬಿಡಲ್ಲ ಅಂತೇಳಿ. ಅಶೋಕ್ ಬಿಜೆಪಿಯಲ್ಲಿ ಎದ್ದು ನಿಂತ್ಕೋತಾರೆ, ನಾನು ಮಾಡಲ್ಲ ಅಂತೇಳಿ. ಲಿಂಗಾಯತರಿಗೆ ಮೀಸಲಾತಿ ವಿಷಯ ಬಂದಾಗ ಲಿಂಗಾಯತರ ಅನೇಕ MLAಗಳು, ಮಂತ್ರಿಗಳು ನಾನು ನಮ್ಮ ಸಮುದಾಯದ ಪರ ಇದೀವಿ ಮಾಡಲೇಬೇಕು ಅಂತ ಬೀದಿಗೆ ಬಂದು ನಿಂತ್ಕೋತಾರೆ, ಅವ್ರ ಸ್ವಾಮೀಜಿಗಳು ಬೀದಿಗೆ ಬಂದು ನಿಂತ್ಕೋತಾರೆ. ಆದ್ರೆ ಇದೇ ದಲಿತರಿಗೆ, ಇದೇ ಮುಸಲ್ಮಾನರಿಗೆ ಸರ್ಕಾರದಿಂದ ಮೋಸ ಆದಾಗ, ನಮಗೆ ಯೋಜನೆಗಳು ತಲುಪದೇ ಇದ್ದಾಗ, ಸರ್ಕಾರ ಒಳ್ಳೆ ಕಾರ್ಯಕ್ರಮ ಕೊಡದೇ ಇದ್ದಾಗ, ಇರುವ ಕಾರ್ಯಕ್ರಮಗಳನ್ನು ನಾಶ ಮಾಡಿದಾಗ ಯಾವ ಒಬ್ಬ MLA, ಯಾವ ಒಬ್ಬ ಜನಪ್ರತಿನಿಧಿ, ಯಾವ ಒಬ್ಬ ಸ್ವಾಮೀಜಿನೂ ಕೂಡ ಬೀದಿಗೆ ಬಂದು ಇಳಿದಿಲ್ಲ. ಇವರೆಲ್ಲರೂ ಒಂದೊಂದು ಪಕ್ಷದ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಗುಲಾಮಗಿರಿ ಮಾಡೋದಲ್ಲದೆ ಇಡೀ ಸಮುದಾಯವನ್ನ ಗುಲಾಮಗಿರಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಮಗೆ ಈ ಈ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನೋ ಕಾರ್ಯಕ್ರಮದಲ್ಲಿ ಒಳ್ಳೆ ಅನುಭವ ಆಯಿತು. ಒಂದಿಷ್ಟು ನಮ್ಮ ಸಮುದಾಯದ ನಾಯಕರುಗಳನ್ನ, ಅಧಿಕಾರಿಗಳನ್ನ ಭೇಟಿ ಮಾಡಿದಾಗ ನೇರವಾಗಿ ಹೇಳ್ತಾರೆ, ಸಾರ್ ನಾವು ಕಾಂಗ್ರೆಸ್ನ ವಿರೋಧ ಮಾಡೋಕ್ಕಾಗಲ್ಲ ಸರ್. ಯಾಕೆ ಸರ್, ಹೆಂಗ್ ಸರ್ ವಿರೋಧ ಮಾಡೋಕ್ಕಾಗುತ್ತೆ, ಸಾಧ್ಯನೇ ಇಲ್ಲ ಸರ್. ಏನ್ ಮಾಡಿದೆ ಹೇಳ್ರಿ ಅಂದ್ರೆ ಏನೂ ಇಲ್ಲ, ಬಾಯಿ ಮುಚ್ಕೊಂಡು ಕೂತಿರ್ತಾರೆ. ಏನ್ ಮಾಡಿದೆ ಹೇಳ್ರಿ ಕಾಂಗ್ರೆಸ್ ನಿಮಗೆ ಅಂದ್ರೆ ಏನೂ ಇಲ್ಲ. ಬಹುಶಃ ಅಧಿಕಾರಿಗಳಿಗೆ ಪ್ರಮೋಷನ್ ಕೊಟ್ಟಿರ್ಬೋದು, ಅಧಿಕಾರಿಗಳಿಗೆ ಒಂದಿಷ್ಟು ಲಂಚ ಪಂಚ ಸಿಗೋ ಜಾಗಗಳಿಗೆ ಅವ್ರಿಗೆ ಟ್ರಾನ್ಸ್ಫರ್ಗಳು ಅಥವಾ ಪ್ರಮೋಷನ್ ಮಾಡಿ ಕೊಟ್ಟಿರ್ಬೋದು. ಆದ್ರೆ ನಿಮ್ಮ ಸಮುದಾಯಕ್ಕೆ ಏನು ಕೊಟ್ಟಿದ್ದಾರೆ? ಒಂದಿಷ್ಟು ಅಧಿಕಾರಿಗಳಿಗೆ ನೇರವಾಗೇ ಕೇಳ್ತೇನೆ ನಾನು, ನಿಮಗೆ ಟ್ರಾನ್ಸ್ಫರ್ ಮಾಡೋದನ್ನ ಬಿಟ್ಟು, ನಿಮಗೆ ಪ್ರಮೋಷನ್ ಕೊಡೋದನ್ನ ಬಿಟ್ಟು ನಿಮ್ಮ ಸಮುದಾಯಕ್ಕೆ ಏನು ಮಾಡಿದ್ದಾರೆ ಸರ್ ಅಂತ ಕೇಳಿದಾಗ ಅದಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ. ಹಾಗಾಗಿ ನಮಗೆ ನಮ್ಮ ರಾಜಕಾರಣಿಗಳು, ನಮ್ಮ ಅಧಿಕಾರಿಗಳು ಮತ್ತು ಬಹಳ ಮುಖ್ಯವಾಗಿ ಒಂದಿಷ್ಟು ಹೋರಾಟಗಾರರ ಮೇಲೆ ಕೂಡ ನಂಬಿಕೆ ಹೋಗ್ಬಿಟ್ಟಿದೆ, ನಂಬಿಕೆ ಕಳ್ಕೊಂಡಿದ್ದೀವಿ.
ನಮ್ಮ ಸಮಸ್ಯೆಗಳಿಗೆ ಇವರು ಸ್ಪಂದಿಸ್ತಾರೆ, ನಮ್ಮ ಸಮಸ್ಯೆಗಳನ್ನು ಇವರು ಸರ್ಕಾರದೊಂದಿಗೆ ಕೂತು ಮಾತಾಡಿ ಬಗೆಹರಿಸ್ತಾರೆ ಅನ್ನುವಂಥ ಎಲ್ಲ ನಂಬಿಕೆಗಳು ಹೋಗ್ಬಿಟ್ಟಿದ್ದಾವೆ. ಹಾಗಾಗಿ ನಾನು ಈ ಒಂದು ವಿಡಿಯೋ ಮುಖಾಂತರ ಎಲ್ಲ ದಲಿತ ಮತ್ತು ಮುಸ್ಲಿಂ ಪೈಕಿ ಇರ್ತಕ್ಕಂಥ ಎಲ್ಲ ಯುವಕರನ್ನು, ಬುದ್ಧಿವಂತರು, ವಿದ್ಯಾವಂತರು, ಪ್ರಗತಿವಂತರನ್ನ, ಪ್ರಗತಿಪರರನ್ನ ನಾನು ಕೇಳ್ಕೊಳ್ಳೋದಿಷ್ಟೇ, ಬನ್ನಿ, ಅಟ್ಲೀಸ್ಟ್ ನಾವಾದರೂ ನಮ್ಮ ಯುವ ಪೀಳಿಗೆಯಾದರೂ ನಮ್ಮ ಸಮಾಜವನ್ನು ಕಾಪಾಡುವಂಥ, ನಮ್ಮ ಸಮಾಜದ ಕೈ ಹಿಡಿಯುವಂಥ ಕೆಲಸವನ್ನು ಮಾಡೋಣ, ನಮ್ಮ ಸಮಾಜದ ಋಣವನ್ನು ತೀರ್ಸೋಣ ಅಂತ ಹೇಳಿ ನಿಮ್ಮನ್ನು ದಯಮಾಡಿ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಬನ್ನಿ, 28ನೇ ತಾರೀಕು ಏನು ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ, ಕಾಂಗ್ರೆಸ್ ಅಳಿಸೋಣ ದಲಿತರನ್ನು ಉಳಿಸೋಣ ಅನ್ನುವಂಥ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಇದನ್ನು ಫೇಲ್ಯೂರ್ ಮಾಡಲಿಕ್ಕೆ ಬಹಳಷ್ಟು ತಂತ್ರ ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಆದರೆ ಯಾವತ್ತೂ ಕೂಡ ಸತ್ಯವೇ ಗೆಲ್ಲೋದು ನಮಗೆ ಗೊತ್ತಿದೆ. ನಿಜವಾಗ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದಿಗಳು, ಪ್ರಾಮಾಣಿಕವಾದಂಥ ಸಮಾಜದ ಪರವಾಗಿ ಕಾಳಜಿ ಇರ್ತಕ್ಕಂಥ ತಾವೆಲ್ಲರೂ ಕೂಡ ಬಂದು ನಮ್ಮ ಕೈ ಜೋಡಿಸ್ತೀರಿ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡ್ತೀರಿ. ಮತ್ತು ಇನ್ನು ಮುಂದೆ ಯಾವುದೇ ಸರ್ಕಾರಗಳು, ಯಾವುದೇ ವ್ಯಕ್ತಿ, ನಮ್ಮ ಯಾವುದೇ ವ್ಯಕ್ತಿ ಮುಖ್ಯಮಂತ್ರಿಗಳಾದರೂ ಕೂಡ ನಮ್ಮ ಬಗ್ಗೆ ತಾತ್ಸಾರದ ಮನೋಭಾವನೆ ಮತ್ತು ನಮ್ಮನ್ನು ಏನು ಮಾಡೋದು ನಡೀತದೆ ಅನ್ನುವಂಥ ಮನಸ್ಥಿತಿ ಇದೆಯಲ್ಲ ಅಥವಾ ಆಲೋಚನೆ ಇದೆಯಲ್ಲ, ಅದು ಯಾರಿಗೂ ಬರದೇ ಇರೋ ಹಾಗೆ ನಾವು ಮಾಡಬೇಕಾದ್ರೆ ಬಹುಶಃ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಹಾಗಾಗಿ ಬನ್ನಿ, ನಾವೆಲ್ಲರೂ ಸೇರಿ ಒಟ್ಟಿಗೆ ಸಮುದಾಯವನ್ನು ಗೆಲ್ಲಿಸೋಣ, ಸಮುದಾಯದ ಪರ ನಿಲ್ಲೋಣ. ಜೈ ಭೀಮ್, ಜೈ ಭಾರತ್.
ಹಟಾವೋ ಕಾಂಗ್ರೆಸ್, ಹಟಾವೋ ಕಾಂಗ್ರೆಸ್, ಹಟಾವೋ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.